ಹತ್ತತ್ರ ಕಾಲು ಕೆಜಿ ಇದೆ, 250 ಗ್ರಾಮ್ ಮೇಲೆ ಇರುತ್ತೆ ಸರ್ ಅಂತಂದ್ರು. ರಿಯಲ್ ಮಟನ್ ಟೇಸ್ಟ್ ಏನಿದೆಯೋ ಇದರಲ್ಲಿ ಪಕ್ಕ ಗೊತ್ತಾಗುತ್ತೆ. ತಿಂತಾ ಇದ್ರೆ ತಿಂತಾನೆ ಇರ್ಬೇಕನ್ಸುತ್ತೆ, ಆ ಥರ ಇದೆ. ನೆಕ್ಸ್ಟ್ ಲೆವೆಲ್ ಟೇಸ್ಟು. ಮಾಡ್ಬೇಕಾದ್ರೆ ಅಂದ್ಕೊಂಡೆ ಸಿಕ್ಕಾಪಟ್ಟೆ ಆಯಿಲೆಲ್ಲ ಯೂಸ್ ಮಾಡ್ತಾರೆ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ. ತೊಗೊಂಡು ಟೇಸ್ಟ್ ಮಾಡಿದ್ರಂತೂ ಅಲ್ಟಿ. ಓನ್ಲಿ ಫಾರ್ ಮಟನ್, ಮಟನ್ ಐಟಮ್ಗೆ ಸಿಕ್ಕಾಪಟ್ಟೆ ಫೇಮಸ್ಸು. ಚಿಕನ್ ಕೂಡ ಸಿಗುತ್ತೆ, ಬಟ್ ಮೇನಾಗಿ ಜನ ಬರೋದು ಮಟನ್ಗಂತಾನೆ. ಐಟಮ್ ನೋಡ್ತಾ ಇದ್ರೆ ಟೆಂಪ್ಟಿಂಗ್ ಆಗಿದೆ, because ಎಲ್ಲ ಡಿಫ್ರೆಂಟ್ ಕೈಂಡ್ ಆಫ್ ಮಟನ್ಸು. ಸ್ವಲ್ಪ ಪೀಸ್ ಬೆಂದಿರುತ್ತೆ ಅನ್ನೋದೇ ನಂಗೆ ಡೌಟ್ ಇದೆ, ಬಟ್ ಇಲ್ಲಿದೆ ಫೇಮಸ್ಸು. ಎಲ್ಲ ನಮಸ್ಕಾರ, ನಾನು ಸಂತ. ಇವತ್ತು ನಾನೆಲ್ಲಿದ್ದೀನಪ್ಪ ಅಂದರೆ ಹಾವೇರಿ ರಾಣಿಬೆನ್ನೂರಲ್ಲಿದ್ದೀನಿ. ರಾಣಿಬೆನ್ನೂರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋಂಥ ಒಂದು ಜಾಗ ಯಾವುದಪ್ಪ ಅಂದರೆ ಕಳೆದ 33 ವರ್ಷಗಳಿಂದ ರನ್ ಮಾಡ್ಕೊಂಡ್ ಬರ್ತಾರಂತ ನರ್ತಕಿ ಹೋಟ್ಲಿಗೆ ಬಂದಿದ್ದೀನಿ. Because ಒಂದೇ ಒಂದು ಕಾರಣ ಏನಪ್ಪ ಅಂದರೆ ಹತ್ತತ್ರ ಕಾಲು ಕೆಜಿ ಇರುವಂಥ ಒಂದು ಮಟನ್ ಚಾಪ್ಸ್ನ ಕೊಡ್ತಾರೆ, ಸಿಕ್ಕಾಪಟ್ಟೆ ಫೇಮಸ್ಸು. ಅದಲ್ಲದೆ ಇಲ್ಲಿ ಮಟನ್ ಊಟ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ ಅಂತ ಕೇಳಿದ್ದೀನಿ. ಹೋಗಿ ಫುಡ್ಸ್ನ ತಗೊಂಡು ಟೇಸ್ಟ್ ಮಾಡಾಗೆ ಓನರ್ನ ಕೂಡ ಮಾತಾಡ್ಸೋಣ, ಒಂದು ಜಾಗದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ ಹೊಸ ಬಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ನರ್ತಕಿ ಹೋಟ್ಲಲ್ಲಿ ಒಳ್ಳೆ ಮಟನ್ ಊಟನ ಮಾಡೋಣ. ಎಸ್, ಬಂದಿದ್ದೀವಿ, ಐಟಮ್ ಆರ್ಡರ್ ಮಾಡಬೇಕು. ಸರ್, ಏನೇನು ಸಿಗುತ್ತೆ ಮೇನಾಗಿ?
ಸರ್, ನಮ್ಮಲ್ಲಿ ಮಟನ್ನು, ಚಿಕನ್ನು, ಕೈಮಾ, ಚಾಪ್ಸು, ಮಟನಲ್ಲಿ ಎಣ್ಣೆ ಖಾರ, ಸುಕ್ಕ, ಮಸಾಲ ಫ್ರೈ, ಸಪ್ಪೆ ಮಟನ್ನು.
ಓಕೆ,
ಚಿಕನಲ್ಲಿ ಸೇಮ್ ಚಿಕನ್ ಮಸಾಲ, ಚಿಕನ್ ಸಪ್ಪೆ ಮಟನ್ ಚೆನ್ನಾಗಿರ್ತದೆ, ಮಸಾಲ ಕಡಿಮೆ.
ಸಪ್ಪೆ ಮಟನ್ ಚೆನ್ನಾಗಿರುತ್ತಾ? ಓಕೆ, ಅದು ಬಿಟ್ಟರೆ ಎಣ್ಣೆ ಖಾರ ಅಂತ ಹೇಳಿದ್ರಲ್ಲ, ಎಣ್ಣೆ ಖಾರದಲ್ಲಿ ಯಾವ್ದು ಚೆನ್ನಾಗಿರುತ್ತೆ?
ಎಣ್ಣೆ ಖಾರ ಚೆನ್ನಾಗಿರ್ತದೆ ಅದು ಮಟನ್ ಎಣ್ಣೆ ಸರ್, ಮಟನ್ ಎಣ್ಣೆ ಖಾರ ತಗೊಳ್ಳಿ.
ಮಟನ್ ಎಣ್ಣೆ ಖಾರ ಒಂದು, ಸಪ್ಪೆ ಮಟನ್ನು ಒಂದು, ಮಟನ್ ಎಣ್ಣೆ ಖಾರ. ಅದು ಬಿಟ್ಟರೆ
ಇದು ಮಟನ್ ಗ್ರೀನ್ ಕೊಳ್ಳ ಚಾಪ್ಸ್ ಇದೆ,
ಚಾಪ್ಸ್ ಇದೆಯಾ? ಹಾಂ, ಚಾಪ್ಸ್ ಕೊಟ್ಬಿಡಿ.
ಚಾಪ್ಸ್ ಇದೆ.
ಹಾಂ, ರೈಸ್ ಏನು ಬರುತ್ತೆ ಮೇನ್ ಕೋರ್ಸು?
ರೈಸಲ್ಲಿ ಚಪಾತಿ ಇದೆ, ಬಿಸಿ ಜೋಳದ ರೊಟ್ಟಿ ಸಿಗುತ್ತೆ.
ಚಪಾತಿ ಕೊಡಿ. ರೈಸ್ ಐಟಮ್ ಏನೋ ಸಿಗಲ್ಲ? ಮುದ್ದೆ ಗಿದ್ದೆ ರೈಸ್ ಐಟಮಲ್ಲಿ ಸಿಗಲ್ವಾ?
ರೈಸ್ ಸಿಗುತ್ತೆ ಸರ್, ರೈಸ್ ಇದೆ, ಜೀರಾ ರೈಸ್, ಕುಷ್ಕ, ಫ್ರೈಡ್ ರೈಸ್ ಈ ಥರ ಎಲ್ಲ ಸಿಗುತ್ತೆ.
ಮುದ್ದೆ ಸಿಗಲ್ಲ, ಮುದ್ದೆ ಗಿದ್ದೆ ಎಲ್ಲ ಸಿಗಲ್ಲ.
ಮುದ್ದೆ ಮಾಡಲ್ಲ ಸರ್, ಚಪಾತಿ ಮತ್ತು ಬಿಸಿ ಜೋಳದ ರೊಟ್ಟಿ ಇದೆ, ಚೆನ್ನಾಗಿರ್ತದೆ ಬಿಸಿ ಜೋಳದ ಚಪಾತಿ.
ಚಪಾತಿ ಕೊಡಿ. ಜೋಳದ ರೊಟ್ಟಿನ ಒಂದು ಸಿಂಗಲ್ ಜೋಳದ ರೊಟ್ಟಿ, ಒಂದು ಚಪಾತಿ ಕೊಟ್ಬಿಡಿ. ಎಸ್, ಐಟಮ್ನ ಆರ್ಡರ್ ಮಾಡಾಗಿದೆ. ಬಾಳೆ ಎಲೆ ಊಟ. ಆಫ್ಟರ್ ತಮಿಳ್ನಾಡು ಶೂಟ್ ಆದಮೇಲೆ ಇಲ್ಲೇ ಬಾಳೆ ಎಲೆ ಊಟ ಮಾಡ್ತಾ ಇರೋದು. ಒಂದಷ್ಟು ಐಟಮ್ನ ಆರ್ಡರ್ ಮಾಡಿದ್ದೀನಿ. ಇವರ ಸಿಗ್ನೇಚರ್ ಐಟಮು ಸಪ್ಪೆ ಮಟನ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಮತ್ತು ಎಣ್ಣೆ ಖಾರ ಸಿಕ್ಕಾಪಟ್ಟೆ ಆಯಿಲ್ ಇರುತ್ತೆ, ಕೆಳಗಡೆ ಇರೋಂಥ ಮಸಾಲ ತಗೊಂಡು ಫ್ರೈ ಮಾಡಿ ಕೊಡ್ತಾರೆ. ನೋಡ್ಬೇಕಾದ್ರೆ ಅಷ್ಟು ಸಖತ್ತಾಗಿದೆ ಕಿಚನಲ್ಲಿ. ಐಟಮ್ ಬಂದಮೇಲೆ ಟೇಸ್ಟ್ ಮಾಡಬೇಕು. ಈ ಒಂದು ಹೋಟ್ಲ್ ಬಗ್ಗೆ ಒಂದು ಚಿಕ್ಕ ಇಂಟ್ರೋ ಕೊಟ್ಬಿಡ್ತೀನಿ. ಶುರುವಾಗಿ 33 ವರ್ಷ ಆಗಿದೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂಥ ಜಾಗ. ಓನ್ಲಿ ಫಾರ್ ಮಟನ್, ಮಟನ್ ಐಟಮ್ಗೆ ಸಿಕ್ಕಾಪಟ್ಟೆ ಫೇಮಸ್ಸು. ಚಿಕನ್ ಕೂಡ ಸಿಗುತ್ತೆ, ಬಟ್ ಮೇನಾಗಿ ಜನ ಬರೋದು ಮಟನ್ಗಂತಾನೆ. ಅದರಲ್ಲಿ ಎಣ್ಣೆ ಮಟನ್ನು ಜೊತೆಗೆ ಅದು ಸಪ್ಪೆ ಮಟನ್, ಇವೆರಡಕ್ಕೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಐಟಮ್ ಬರಲಿ, ತೋರಿಸ್ತಾ ಟೇಸ್ಟ್ ಮಾಡೋಣ.
ಇದು ಚಾಪ್ಸು, ಮಟನ್ ಚಾಪ್ಸು ಮತ್ತು ಲಿವರ್ ಸಿಗುತ್ತೆ.
ಓಕೆ ಓಕೆ,
ಈ ಚಾಪ್ಸ್ ನಿಮಗೆ 200 ಗ್ರಾಮ್ ಪ್ಲಸ್ ಇರುತ್ತೆ. ಅದು ತೊಳಿ
ತೋರಿಸ್ತೀರಾ? ಅಷ್ಟು 200 ಗ್ರಾಮ್ ಇದೆಯಾ?
200 ಗ್ರಾಮ್ ಮೇಲೆ ಇರ್ತದೆ.
ಓಕೆ ಓಕೆ
ಹಾಂ, ಇದು ಬಂದು ಬೋಟಿ ಗೊಜ್ಜು. ಹಾಂ, ಅದು ಹೇಳಿದ್ನಲ್ವ ಆವಾಗಲೇ ನಮ್ಮ ಮರಿದೆ 4-3 ಮರಿ ಕೊಯ್ದರೆ ಆ 3 ಮರಿ ಮಾತ್ರ ಕ್ವಾಂಟಿಟಿ ಇದೆ.
ಓಕೆ
ಇದು ಬಂದು egg masala, fresh egg masala ready ಮಾಡಿರ್ತಾರೆ ಇಲ್ಲಿ ಎಗ್ masala.
okay Okay
ಇದು ಸೇಮ್ ಚಾಪ್ಸ್ ಗ್ರೇವಿ ಬರ್ತದೆ.
ಓಕೆ
ಇದು ಮಟನ್ ಸುಕ್ಕ, Sukka gravy, mutton sukka.
mutton sukka. Oh Okay
ಇದು ಮತ್ತೆ fry similar to butter chicken ಆ ಥರ ಕೇಳ್ತಾರಲ್ವ, ಅದನ್ನೇ ನಾಟಿ ಸ್ಟೈಲು ಗ್ರೇವಿ ಟೈಪೇ ಬರ್ತದೆ.
ಓಕೆ, ಗ್ರೇವಿ ಟೈಪಲ್ಲಿ ಕೊಡ್ತೀರಾ?
ಇದು ಎಣ್ಣೆ ಖಾರ ಸರ್, ಇದು ಮಟನ್ ಎಣ್ಣೆ ಖಾರ, ಮಟನ್ ಎಣ್ಣೆ ಖಾರ ಇದೇ ನಮ್ಮದು ಸ್ಪೆಷಲ್ ಡಿಶ್ಶು.
ಅಂದರೆ ಮಟನ್ ಎಣ್ಣೆ ಖಾರ. ಓಕೆ ಓಕೆ,
ಕಂಪ್ಲೀಟ್ ಖಾರನೇ ಇರಲ್ಲ ಇದರಲ್ಲಿ, ಸಪ್ಪೆ ಮಟನ್ ಖಾರನೇ ಬರಲ್ಲ.
ಸಪ್ಪೆ ಮಟನ್ನು ಮತ್ತೆ
ಮಟನ್ದು ನ್ಯಾಚುರಲ್ ಫ್ಲೇವರ್ ಬರ್ತದೆ ಇದರಲ್ಲಿ.
ಓಕೆ, ಬರೀ ಉಪ್ಪು.
ವಿತ್ ಉಪ್ಪು, ಅರಶಿನ, ಜಿಂಜರ್ ಪೇಸ್ಟು, ಜಿಂಜರ್ ಆಮೇಲೆ ಗಾರ್ಲಿಕ್, ಜಿಂಜರ್ ನೈಸ್ ಚಾಪ್ ಮಾಡಿರ್ತಾರೆ.
ಬನ್ನಿ ಮಾಡಿ.
ಸರ್, ಇದು ಚಾಪ್ಸು, ಇದು ಮಟನ್ ಸಪ್ಪೆ, ಇದು ಬೋಟಿ ಫ್ರೈ,
ಓಕೆ, ಮಟನ್ ಸಪ್ಪೆ. ಓಕೆ,
ಮಟನ್ ಎಣ್ಣೆ ಖಾರ With gravy sir,
ಮಟನ್ ಎಣ್ಣೆ ಖಾರ. okay,
ಬಿಸಿ ಜೋಳದ ರೊಟ್ಟಿ.
ಹಾಂ, ಚಪಾತಿ ಹೇಳಿದ್ನಲ್ಲ, ಬರ್ತಾ ಇದೆಯಾ?
ಚಪಾತಿ
ಓಕೆ, ಎಸ್ ಐಟಮ್.
ಚಪಾತಿ ತಗೊಳ್ಳಿ.
ಹಾಂ, ಚಪಾತಿ ಒಂದು ಬೇಕು. ಇಲ್ಲ, ಇರಲಿ ಇರಲಿ, ಇದ್ರ ಜೊತೆಗೆ ಇನ್ನೊಂದು ಚಪಾತಿ. ಎಸ್, ಐಟಮ್ ಬಂದಿದೆ. ಎಕ್ಸ್ಟ್ರಾ ಒಂದು ಐಟಮ್ ಕೊಟ್ಟಿದ್ದಾರೆ, ಬೋಟಿ ಕೊಟ್ಟಿದ್ದಾರೆ. ಪುದೀನ ಚಟ್ನಿ ಅಲ್ಲ, ಪುದೀನ ಚಟ್ನಿ, ಮಟನ್ ಚಾಪ್ಸು, ನಿಮ್ಮ ಮಸಾಲ, ಓನ್ ಮಸಾಲ.
ಚಾಪ್ಸ್,
ಈ ಕಡೆ ಬಂದರೆ ಇದು ಸಪ್ಪೆ, ಖಾರ ಉಪ್ಪು, ಖಾರ ಹಾಕೋದೇ ಇಲ್ಲ, ಓನ್ಲಿ ಉಪ್ಪು ಮಾತ್ರ.
ಸಪ್ಪೆ ಮಟನ್, ಖಾರ ಇರಲ್ಲ, ಖಾರ ಇರಲ್ಲ. ಆ ಉಪ್ಪು ಅರಿಶಿನ ಆ ಥರ.
ಸಪ್ಪೆ ಮಟನು. ಈ ಕಡೆ ಬಂದರೆ ಎಣ್ಣೆ ಖಾರ, ಎಣ್ಣೆ ಖಾರ, ಇದು ಖಾರ ಇರುತ್ತೆ.
ಎಣ್ಣೆ ಖಾರ, ಇದರ ಅಪೋಸಿಟ್ ಡಿಶ್ಶು ಎಣ್ಣೆ ಖಾರ ಸರ್. ಸಪ್ಪೆ ಮಟನ್ ಖಾರ ಇರುತ್ತೆ, ಸಪ್ಪೆ ಮಟನ್ಗೆ ಅಪೋಸಿಟ್ ಡಿಶ್.
ಓಕೆ, ಆಪೋಸಿಟ್ ಡಿಶ್ಶು. ಈ ಕಡೆ ಬೋಟಿ ಗೊಜ್ಜು.
ಇದು ಬೋಟಿ ಗೊಜ್ಜು,
ಇಲ್ಲಿ ಬಂದರೆ ಜೋಳದ ರೊಟ್ಟಿ.
ಜೋಳದ ರೊಟ್ಟಿ.
ಸೊ ಇಷ್ಟು ಐಟಮು ತೊಗೊಂಡಿದ್ದೀವಿ. ಸೊ ಐಟಮ್ ನೋಡ್ತಾ ಇದ್ದರೆ ಟೆಂಪ್ಟಿಂಗ್ ಆಗಿದೆ, because ಎಲ್ಲ different kind of muttons. First time ಇಷ್ಟು ವೆರೈಟಿ ಮಟನಲ್ಲಿ, ಅಂದರೆ ಬೇರೆ ಬೇರೆ ವೆರೈಟಿ, ಸಪ್ಪೆ ಮಟನ್ ಅಂತೆ, ಖಾರದ ಮಟನ್ ಅಂತೆ, ಡಿಫ್ರೆಂಟ್ ಆಗಿದೆ. ಫಸ್ಟ್ ನಾವು ಯಾವುದನ್ನು ಟ್ರೈ ಮಾಡೋಣ ಅಂದರೆ ಬೋಟಿಂದ ಹೋಗ್ಬಿಡೋಣ. ಆಹಾ, ಬೋಟಿ, ಮಟನ್ ಬೋಟಿ. ಆಹಾ, ಮಸಾಲ ಅಲ್ಟಿಮೇಟು ಟೇಸ್ಟು. ತಿಂದಾದ್ಮೇಲೆ ಲೈಟಾಗಿ ಆ ಸ್ಪೈಸಿನೆಸ್ ಬಿಟ್ಕೊಳ್ಳುತ್ತೆ, ಆ ಮಸಾಲೆ ಗೊತ್ತಾಗ್ತಾ ಹೋಗುತ್ತೆ. ಬೆಸ್ಟ್ ಇದೆ ನಿಜವಲ್ಲ. ಬೋಟಿ ಫ್ಲೇವರ್ ಗೊತ್ತಾಗೋದೇ ಇಲ್ಲ, ಮರ್ಜ್ ಮಾಡಿಬಿಡುತ್ತೆ. ಮಸಾಲ ಡಾಮಿನೇಷನ್ ಅಷ್ಟು ಸಖತ್ತಾಗಿದೆ, ಸ್ಪೈಸಿನೆಸ್ಸು ಅದ್ಭುತ. ಮತ್ತು ಲಿಮಿಟೆಡ್ ಐಟಮ್ ಇದು, ಜಾಸ್ತಿ ಐಟಮ್ ಮಾಡಲ್ಲ. ಇವ್ರು ಎಷ್ಟು ಮರಿ ಕಟ್ ಮಾಡಿಸ್ತಾರೋ ಆ ಮರಿ ಸಿಗುವಂಥ ಬೋಟಿ ಮಾತ್ರ ಯೂಸ್ ಮಾಡ್ತಾರಂತೆ. ಒಂದು 20ರಿಂದ 24 ಪ್ಲೇಟ್ ಬರುತ್ತೆ ಸರ್, ಅಷ್ಟೇ ಮಾಡ್ತೀವಿ ಅಂತಂದರು. ನಿಜ ಅದ್ಭುತವಾಗಿದೆ, ಬೆಸ್ಟು. ತಿಂತಾಯಿದ್ರೆ ತಿಂತಾನೆ ಇರ್ಬೇಕನ್ಸುತ್ತೆ, ಆ ಥರ ಇದೆ. Next level taste. Next ಇವರು ಎಣ್ಣೆ ಖಾರ ಅಂತ ಕೊಟ್ಟಿದ್ದಾರೆ. ಮಟನ್ನ ಬೇಯಿಸ್ಬಿಟ್ಟು ಅದಾದಮೇಲೆ ಸಪ್ರೇಟಾಗಿ ಒಂದು ಮಸಾಲೆ ಗ್ರೇವಿ ಥರ ಮಾಡಿ ಇಟ್ಕೊಂಡಿರ್ತಾರೆ. ಅದನ್ನ ಬಾಂಡಿಗೆ ಹಾಕಿ ಫ್ರೈ ಮಾಡಿ ಕೊಡ್ತಾರೆ. ಕೆಂಪು ಮಸಾಲ. ಈ ಸೈಕ್ ಈ ವೆದರ್ಗಂತೂ ಈ ಖಾರ ಖಾರ ಆಗಿರುವಂಥ ಒಂದು ಮಟನ್ ತಿಂದರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅನ್ಕೊತಿದ್ದೆ. ಈ ಥರದ್ದೇನೋ ತಿನ್ನಬೇಕು ಅಂತ ಸರಿಯಾದ ಜಾಗಕ್ಕೆ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಹಾಗೆ ಚಪಾತಿ ತಗೊಂಡು ಆಹಾ, ಮೂಳೆ ಸಿಗ್ತಾಯಿದ್ರೆ ಸಾಕು. ಓ ವಾಬಾ, ತಿನ್ನೋಣ. ತಿಂದಾದ್ಮೇಲೆ ಆ ಟೊಮೊಟೊ ಬೇಸ್ ಗ್ರೇವಿ ಎನ್ಹೆನ್ಸ್ ಆಗುತ್ತೆ. ಖಾರದ ಪುಡಿ ಫ್ಲೇವರು ಲೈಟಾಗಿ ಗೊತ್ತಾಗ್ತಾ ಹೋಗುತ್ತೆ. ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಟೇಸ್ಟ್ ಅಂತಲೇ ಹೇಳ್ತೀನಿ. ಚಪಾತಿ ಜೊತೆಗೆ ಸೂಪರಾಗಿದೆ. ತಿಂದಾದ್ಮೇಲೆ ಲೈಟಾಗಿ ಖಾರ ಬಿಟ್ಕೊಳ್ಳುತ್ತೆ, ಮಜಾ ಇದೆ. Must try. First ಬೈಟಲ್ಲೇ ಅದೊಂದು ಫ್ಲೇವರ್ ನೆಕ್ಸ್ಟ್ ಲೆವೆಲ್ ಇದೆ. ಮಾಡ್ಬೇಕಾದ್ರೆ ಅಂದ್ಕೊಂಡೆ ಸಿಕ್ಕಾಪಟ್ಟೆ ಆಯಿಲೆಲ್ಲ ಯೂಸ್ ಮಾಡ್ತಾರೆ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ. ತೊಗೊಂಡು ಟೇಸ್ಟ್ ಮಾಡಿದ್ರಂತೂ ಅಲ್ಟಿ.
ಸೂಪರ್ ಮೀಟ್ ಕೊಟ್ಟಿದ್ದಾರೆ. ಓ, ಒಳ್ಳೆ ಮೀಟ್ ಕ್ವಾಲಿಟಿ. ಡೈಲಿ ಫ್ರೆಶ್ ಆಗಿ ಮೇಕೆನ ಅವರೇ ಕಟ್ ಮಾಡಿಸಿ ಮಾಡೋದ್ರಿಂದ ಮಟನ್ನು ಕ್ವಾಲಿಟಿ ಕೂಡ ನೆಕ್ಸ್ಟ್ ಲೆವೆಲ್ ಇದೆ. Best, super. ಈ ಖಾರ ತಿಂದಮೇಲೆ ಖಾರಕ್ಕೆ ಆಪೋಸಿಟ್ ಆಗಿರೋದು ಸಪ್ಪೆ ಮಟನು. ಇದನ್ನ ಟ್ರೈ ಮಾಡೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಸರ್ ಚೇತನ್ ಅಂತ.
ಚೇತನ್ ಅಂತ.
ಹಾಂ ಸರ್.
ನರ್ತಕಿ ಫ್ಯಾಮಿಲಿ ರೆಸ್ಟೋರೆಂಟ್ ಯಾವಾಗ ಶುರುವಾಗಿದೆ ಸರ್?
ಹೌದು ಸರ್. ಸರ್, ಇದು 1992 ಅಲ್ಲಿ.
1992, ಹತ್ತತ್ರ
ಹಾಂ ಸರ್. ನಮ್ಮ ಫಾದರ್ 32 ವರ್ಷ ಮೇಲೆ ಆಗಿದೆ ಸರ್.
32 ವರ್ಷ ಮೇಲಾಗಿದೆ. ಏನು ಸರ್ ಸ್ಪೆಷಲ್?
ಸರ್, ನಮ್ಮಲ್ಲಿ main mutton sir.
Okay, ಏನೇನು ಮಟನ್ ಏನೇನು ಸಿಗುತ್ತೆ?
Mutton ಮತ್ತು ಮೀಟ್ ಕ್ವಾಲಿಟಿ. ಮಟನಲ್ಲಿ ಮಟನ್ ಚಾಪ್ಸು, ಕೈಮಾ, ಬೋಟಿ, ಲಿವರ್. ನಾವೇನು ಮರಿಗಳು ಕೊಯ್ತೀವಿ ಅಂದರೆ ಟಗರು ಮರಿಗಳನ್ನ ಕೊಯ್ತೀವಿ.
ಓಕೆ ಓಕೆ
18ರಿಂದ 24 ಕೆಜಿ ರೇಂಜು ಮರಿಗಳು.
ಓಕೆ
ಅದರಲ್ಲಿ ಚಾಪ್ಸ್ ಮಾಡ್ತೀವಿ, ಅದರಲ್ಲೇ ಕೈಮಾ, ಅದರಲ್ಲೇ ಬೋಟಿ.
ಓಕೆ, ನೀವೇ ಮರಿ ಸೆಲೆಕ್ಟ್ ಮಾಡಿಬಿಟ್ಟು ಕುಯ್ಸೋದು.
ಹಾಂ, ನಮಗೆ ಫಿಕ್ಸ್ ವೆಂಡರ್ ಇರ್ತಾರೆ, ಅವ್ರು ನಮಗೆ ರೆಗ್ಯುಲರ್ ಇದು ಮಾಡ್ತಾರೆ. ನಮ್ಗೆ ಯಾವ್ದು ಬೇಕಾದ್ ನಾವು ಸೆಲೆಕ್ಟ್ ಮಾಡಿಕೊಂಡು ರೆಡಿ ಮಾಡಿಸ್ತೀವಿ, ಪ್ರಿಪೇರ್ ಮಾಡಿಸ್ತೀವಿ.
ಓಕೆ, ನಿಮ್ಗೆ ಯಾವ ಥರ ಬೇಕೋ ಅದೇ ಮಟನಲ್ಲಿ ಮಾಡಿಸ್ತೀರಾ.
ಹಾಂ ಸರ್. ಹಾಂ ಸರ್.
ಅದು ಬಿಟ್ಟರೆ ಇನ್ನೇನು ಸಿಗುತ್ತೆ ಸರ್?
ಸರ್, ಚಿಕನ್ ಸಿಗುತ್ತೆ, ಎಗ್ ಐಟಮ್ ಎಲ್ಲ ಸಿಗುತ್ತೆ.
ಓಕೆ
ಆಮೇಲೆ ಮಟನ್ನಲ್ಲಿ ಅದೇ ಲಿವರು, ಸುಕ್ಕ, ಫ್ರೈ, ಎಣ್ಣೆ ಖಾರ, ಮಟನ್ ಚಾಪ್ಸು, ಕೈಮಾ ಪ್ಲಸ್
ಓಕೆ, ಮಟನಲ್ಲಿ ಪ್ರತಿಯೊಂದು ಸ್ಪೇರ್ ಪಾರ್ಟ್ ನಿಮ್ಮ ಹತ್ರ ಸಿಕ್ಬಿಡುತ್ತೆ.
ಅದರಲ್ಲಿ ಮೆದುಳು ಮತ್ತು ತಲೆ ಮಾಂಸ ಮಾಡಲ್ಲ ಸರ್.
ಅದು ಬಿಟ್ಟು ಮಿಕ್ಕಿದ್ದೆಲ್ಲ ಸಿಕ್ಬಿಡುತ್ತೆ.
ಹಾಂ ಹಾಂ, ಸಿಗುತ್ತೆ ಸಿಗುತ್ತೆ.
ಓಕೆ, ಸ್ಪೆಷಲ್ ಅಂದರೆ ಏನು ಸರ್, ಏನು ಟ್ರೈ ಮಾಡ್ಬೋದು?
ಸ್ಪೆಷಲಲ್ಲಿ ಮಟನ್ ಎಣ್ಣೆ ಖಾರ ಮತ್ತು ಸಪ್ಪೆ ಮಟನ್ ಅಂತ ಮಾಡ್ತಾರೆ. ಇದು ಚಾಪ್ಸ್, ಇದೆಲ್ಲ ನ್ಯಾಚುರಲ್ ಫ್ಲೇವರ್ ಬರ್ತದೆ.
ಮಟನ್ ಎಣ್ಣೆ ಖಾರ.
ಸಪ್ಪೆ ಮಟನ್ನು ಮತ್ತು ಚಾಪ್ಸ್.
ಓಕೆ ಓಕೆ
ಇದಕ್ಕೆ ಯಾವುದು ನಾವು ಹ್ಯೂಜ್ ಹೈಪ್ ಮಸಾಲ ಯಾವುದು ಹಾಕಲ್ಲ.
ಓಕೆ
ನಾರ್ಮಲಿ ಜಸ್ಟ್ ಮಟನ್ ಫ್ಲೇವರಲ್ಲೇ ರೆಡಿ ಆಗ್ತಕ್ಕಂಥ ಒಂದು ಮಟೀರಿಯಲ್ ಇದು.
okay okay, ಮೂರು ಸ್ಪೆಷಲ್ ಅಂತ ಹೇಳ್ತೀರಾ.
ಹೌದು ಹೌದು ಹೌದು
ಓಕೆ, ಇದು ಇದರ timings sir?
Sir. 1 to 4 ಮತ್ತು 7 to 10:30.
1 to 4, 7 to 10:30.
7 to 10:30. ಹಾಂ ಸರ್.
ಯಾವ ಜಾಗದಲ್ಲಿ ಬರುತ್ತೆ ಲೊಕೇಶನು?
ಸರ್, ಇದು ರಾಣೆಬೆನ್ನೂರು ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಬಸ್ ಸ್ಟ್ಯಾಂಡಿಂದ ಅರ್ಧ ಕಿಲೋಮೀಟರ್ ಗುಪ್ತಾ ಪೆಟ್ರೋಲ್ ಬಂಕ್ ಇದೆ, ಅದ್ರ ಪಕ್ಕ ಬರುತ್ತೆ.
ಓಕೆ ಓಕೆ, ಶುರು ಮಾಡಿದ್ದು ಯಾರು ಶುರು ಮಾಡಿದ್ದು?
ಹಳೆ ರೋಡಿಗೆ. ನಮ್ಮ ಫಾದರ್ ಸ್ಟಾರ್ಟ್ ಮಾಡಿದ್ದು 92 ಅಲ್ಲಿ. ಭಾಳ ಚಿಕ್ಕ ಹೋಟೆಲ್ ಇಲ್ಲ, ಮೊದಲು ಸಿಟಿ ಒಳಗಿತ್ತು.
ಇದೇ ಜಾಗದಲ್ಲಿ? ಓಕೆ
ಚಿಕ್ಕ ಹೋಟೆಲ್, 4 ಟೇಬಲ್ ಶಾಪ್ ಇದು.
ಓಕೆ,
ಹಾಗೆ ಇದು ಮಾಡ್ಕೊತ ಬಂದು ಇವಾಗ ಈ ಹಂತಕ್ಕೆ ಬಂದಿದೆ.
ಇಲ್ಲ ಆಯಿತು. ಓಕೆ ಓಕೆ, ಇಲ್ಲಿ ಬಂದು ಎಷ್ಟು ವರ್ಷ ಆಗಿದೆ?
ಇಲ್ಲಿ ಬಂದು 20 ಇಯರ್ಸ್ ಮೇಲೆ ಇದೆ.
20 ಇಯರ್ಸ್ ಮೇಲೆ ಆಗಿದೆ. ಯಾವತ್ತು ರಜೆ ಇದೆ ವಾರದಲ್ಲಿ?
ಸರ್, ಅಮಾವಾಸ್ಯೆ ಮತ್ತು ಹಬ್ಬ ಹರಿದಿನದಲ್ಲಿ ಮಾತ್ರ ಸರ್.
ಸೋಮವಾರ ಎಲ್ಲ ರಜೆ ಇಲ್ಲ?
ಹಾಗೇನಿಲ್ಲ, ಫುಲ್ ಇರುತ್ತೆ ಸರ್.
7 to 7 days ಇರುತ್ತೆ.
ಬಟ್ ಔಟರ್ಸ್ ಮಾತ್ರ ಫೋನ್ ಕಾಲ್ ಮಾಡ್ಕೊಂಡೇ ಬರೋದು ಬೆಟ್ರ್.
ಓಕೆ, thank you sir.
ಎಸ್, ಹಾಂ, Okay sir.
ಓ, ನಾವೇನೂ ಹಾಕಲ್ಲ ಸರ್, ಖಾರನೇ ಖಾರದ ಪುಡಿ, ಮೆಣಸಿನ್ಕಾಯಿ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಜಸ್ಟು ಉಪ್ಪು, ಟರ್ಮರಿಕ್ ಪೌಡ್ರು, ಒಂದಷ್ಟು ಐಟಮ್ ಮಾತ್ರ ಯೂಸ್ ಮಾಡ್ತೀವಿ ಅಂತಂದರು. ಫಸ್ಟ್ ನಾವು ಪೀಸ್ ನೋಡೋಣ ರೀ. ಓ, ಒಳ್ಳೆ ಮೀಟ್ ಕ್ವಾಲಿಟಿ, ಸಖತ್ತಾಗಿದೆ. ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದಾರೆ, ಅರ್ಧಂಬರ್ಧ ಬೆಂದಿರಲ್ಲ, ಸಖತ್ತಾಗಿ ಬೆಂದಿರುತ್ತೆ. ಜೋಳದ ರೊಟ್ಟಿ ಜೊತೆಗೆ ಹಂಗೆ ಸ್ವಲ್ಪ ಪೀಸು, ಸ್ವಲ್ಪ ಗ್ರೇವಿ ತಗೊಂಡು ಟೇಸ್ಟ್ ಮಾಡೋಣ.
ನಿಜ ಸ್ಪೈಸಿನೆಸ್ ಇಲ್ಲ, ಆ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ಲೇವರ್ ಗೊತ್ತಾಗುತ್ತೆ. ರಿಯಲ್ ಮಟನ್ ಟೇಸ್ಟ್ ಏನಿದೆಯೋ ಇದರಲ್ಲಿ ಪಕ್ಕ ಗೊತ್ತಾಗುತ್ತೆ. ಆ ಒಂದು ಮಟನ್ ಟೇಸ್ಟ್ನ ಫ್ಲೇವರ್ನ ಎನ್ಹಾನ್ಸ್ ಮಾಡುತ್ತೆ. ಅದಕ್ಕೆ ಆಪೋಸಿಟ್ಟು ಅಂತಲೇ ಹೇಳ್ಬೋದು. ಬಟ್ ಈರುಳ್ಳಿ ಮತ್ತು ಟೊಮೊಟೊ ಯಥೇಚ್ಛ ಹಾಕಿರ್ತಾರೆ, ಇದ್ರಲ್ಲೂ ಹಾಕಿರ್ತಾರೆ, ಇದ್ರಲ್ಲೂ ಹಾಕಿರ್ತಾರೆ, ಅದ್ರ ಫ್ಲೇವರ್ ಗೊತ್ತಾಗುತ್ತೆ. ಬಟ್ ಸ್ಪೈಸಿನೆಸ್ ನಿಲ್ಲು. ಪೆಪ್ಪರು ಈ ಟರ್ಮರಿಕ್ ಪೌಡರ್ ಹಾಕಿರ್ತಾರಲ್ಲ, ಒಂದು ಡಿಫ್ರೆಂಟ್ ಆಗಿದೆ. ಮಟನ್ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ. ನಿಜ ಮಟನ್ ತಿಂದಿರೋಂಥ ಫೀಲು ಸಿಗುತ್ತೆ. ಇದು ಚೆನ್ನಾಗಿದೆ. ಮಕ್ಕಳು, ವಯಸ್ಸಾದವರು, ಜಾಸ್ತಿ ಸ್ಪೈಸಿನೆಸ್ ಇಷ್ಟಪಡೋದವ್ರಿಗೆ ಇದು ಪಕ್ಕಾ ಇಷ್ಟ ಆಗುತ್ತೆ. ಇದು ಕೂಡ must try. Final item chops. ನೋಡಿ, ಹತ್ತತ್ರ 1/4 kg ಇದೆ, 250 ಗ್ರಾಮ್ ಮೇಲೆ ಇರುತ್ತೆ ಸರ್ ಅಂತಂದರು. ಅಷ್ಟು ದೊಡ್ಡದಾಗಿದೆ. Full and full masala coating. ಇಷ್ಟಪ್ಪ piece ಬೆಂದಿರುತ್ತೆ ಅನ್ನೋದೇ ನಂಗೆ ಡೌಟ್ ಇದೆ, ಬಟ್ ಇಲ್ಲಿದೆ ಫೇಮಸ್ಸು. ಆಹಾ ಆಹಾ, ಆ ಸ್ವಲ್ಪ ಆಯಿಲ್ನೆಸ್ ಇರುವಂಥ ಗ್ರೇವಿ ನೋಡ್ತಾ ಇದ್ರೆ ಅಷ್ಟು ಸಖತ್ತಾಗಿದೆ. ಇದು ನಿಮಗೆ ಎಣ್ಣೆ ಖಾರದಲ್ಲಿ ಕೂಡ ಮಾಡಿಕೊಡ್ತಾರೆ. ಎಣ್ಣೆ ಖಾರ ಸಾಕು ಸರ್, ಹಂಗೆ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಫಸ್ಟು ಮೀಟ್ ಕ್ವಾಲಿಟಿ ನೋಡೋಣ, ಬೆಂದಿದೆಯೋ ಇಲ್ವೋ ಅಂತ. ಓ ಅದ್ಭುತ! ಇಷ್ಟು ದಪ್ಪ ಮಸಾಲ ಇದೆ, ಇದಾದರೂ ಕೂಡ ಪೀಸಾದರೂ ಕೂಡ ಸಖತ್ತಾಗಿ ಬೆಂದೋಗಿದೆ. ಇಷ್ಟು ದಪ್ಪ ಪೀಸನ್ನ ಬೇಯಿಸೋದು ತುಂಬ ಕಷ್ಟ ಅಂತದ್ರಲ್ಲಿ ಸಖತ್ತಾಗಿ ಬೇಯಿಸ್ಬಿಟ್ಟಿದ್ದಾರೆ. ತಿನ್ನೋಣ. ತುಂಬ ಚೆನ್ನಾಗಿದೆ. ಕೊಬ್ಬರಿ ಯೂಸ್ ಮಾಡಿದ್ರು ಅನ್ಸುತ್ತೆ, ಲೈಟಾಗಿ ಒಂದು ಕೊಬ್ಬರಿ ಫ್ಲೇವರು ಗೊತ್ತಾಗುತ್ತೆ. ಬಟ್ ಆ ಮಸಾಲ, ಆ ಗ್ರೇವಿ ಇದೆಯಲ್ಲ, ಒಳಗಡೆ ಎಳ್ದಿರುತ್ತೆ. ಅದು ತಿಂದಾದ್ಮೇಲೆ ಲೈಟಾಗಿ ಜ್ಯೂಸಿನೆಸ್ ಗೊತ್ತಾಗುತ್ತಲ್ಲ ಆ ಗ್ರೇವಿದು, ಮಜಾ ಇದೆ. ಗೈಗಂಟಿಕ್ ಪೀಸು, ಇಷ್ಟು ದಪ್ಪ ಪೀಸ್ ನಾನು ತಿಂದೇ ಇಲ್ಲ, ಅಷ್ಟು ದೊಡ್ಡ ಪೀಸ್ ಇದೆ. 1/4 kg ಬರುತ್ತಂತ ಒಂದು ಪೀಸು. ಯಪ್ಪ, ಒಂದು ಸ್ವಲ್ಪ ಗ್ರೇವಿ ತೊಗೊಳ್ಳೋಣ. ಸೂಪರ್, ಇದು ಕೂಡ ಚೆನ್ನಾಗಿದೆ. ಮೇನ್ ಡಾಮಿನೇಷನು ಆ ಕೊಬ್ಬರಿ ಫ್ಲೇವರು, ಎಕ್ಸ್ಟ್ರಾ ಮಸಾಲ ಅನ್ಸಲ್ಲ, ಮೈಲ್ಡ್ ಮಸಾಲ, ಮೈಲ್ಡ್ ಸ್ಪೈಸಿನೆಸ್ಸು. ಬಟ್ ಒಂದು ಡಿಫ್ರೆಂಟ್ ಆಗಿರುವಂಥ ಚಾಪ್ಸ್ ತಿನ್ನೋ ಅನ್ನೋ ಒಂದು ಫೀಲ್ ಸಿಗುತ್ತೆ. ನಿಜ ಟ್ರೈ ಮಾಡ್ಬೋದು. ನಂಗಂತೂ ಇಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಬೋಟಿ, ಬಿಟ್ಟರೆ ಎಣ್ಣೆ ಖಾರ ಮಟನ್ನು ಅಲ್ಟಿಮೇಟು, ಬಿಟ್ಟರೆ ಖಾರಕ್ಕೆ ಆಪೋಸಿಟ್ ಆಗಿರುವಂಥ ಸೆಪ್ಪೆ ಮಟನ್ ಕೂಡ ಚೆನ್ನಾಗಿದೆ. ಚಪಾತಿ ಜೊತೆ ಟ್ರೈ ಮಾಡಿ, ನಿಜ ಇಷ್ಟ ಆಗುತ್ತೆ. ಈ ಒಂದು ಜಾಗ ಬಂದು ರಾಣಿಬೆನ್ನೂರು ಗುಪ್ತಾ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿರುವಂಥ ಒಂದು ಜಾಗ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದೆ because ಈ ಮಟನ್ ಐಟಮ್ಗೆ. ನೀವು ಈ ಕಡೆ ಬಂದರೆ ಮಸ್ಟ್ ಟ್ರೈ ಮಾಡಿ, ನಿಜ ಇಷ್ಟ ಆಗುತ್ತೆ. ಸ್ಪೈಸಿ ಬೇಕಾ ಸ್ಪೈಸಿ, ಸ್ಪೈಸಿ ಇಲ್ಲ ಅಂದರೆ ಸ್ಪೈಸಿ ಇಲ್ಲದೆ ಇರೋಂಥ ಮಟನು ಸಿಗುತ್ತೆ, ಚಿಕನ್ ಸಿಗುತ್ತೆ, ಎಗ್ ವೆರೈಟಿ ಸಿಗುತ್ತೆ, ಯಾವ್ದು ಬೇಕಾದ್ರೂ ಟ್ರೈ ಮಾಡ್ಬೋದು. ಈ ಒಂದು ಜಾಗ ಶುರುವಾಗಿ 33 ವರ್ಷ ಆಗಿದೆ. ಸೊ ನೀವೇನ ನೆಕ್ಸ್ಟ್ ಟೈಮ್ ರಾಣಿಬೆನ್ನೂರು ಬಂದರೆ ಇಲ್ಲೊಂದು ವಿಸಿಟ್ ಕೊಡಿ, ಪಕ್ಕ ಟು ಪಕ್ಕ ಇಷ್ಟ ಆಗುತ್ತೆ. ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ಕೊತೀನಿ. ಎಲ್ಲ ಐಟಮ್ನ ಖಾಲಿ ಮಾಡಿ ನಾನು ಹೊರಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗ್ತೀನಿ. Take care, bye.